ಓಂ ಶಾಂತಿ. ದಿನಾಂಕ 28-12-23. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದಾನವನ್ನು ಸದಾ ಪಾತ್ರರಿಗೆ ಕೊಡಬೇಕು. ಸಮಯವನ್ನು ಸುಮ್ಮನೆ ವ್ಯರ್ಥ ಮಾಡಬಾರದು. ಕೇಳುವ ಸಮಯದಲ್ಲಿ ಅವರ ವೃತ್ತಿ ಎಲ್ಲಿ ಹೋಗುತ್ತದೆ ಎಂದು ಪ್ರತಿಯೊಬ್ಬರ ನಾಡಿಯನ್ನು ನೋಡಿ. ದಾನವನ್ನು ಸದಾ ಪಾತ್ರರಿಗೆ ಕೊಡಬೇಕು. ಸಮಯವನ್ನು ಸುಮ್ಮನೆ ವ್ಯರ್ಥ ಮಾಡಬಾರದು. ಕೇಳುವ ಸಮಯದಲ್ಲಿ ಅವರ ವೃತ್ತಿ ಎಲ್ಲಿ ಹೋಗುತ್ತದೆ ಎಂದು ಪ್ರತಿಯೊಬ್ಬರ ನಾಡಿಯನ್ನು ನೋಡಿ. ಪ್ರಶ್ನೆ: ಪಾವನ ಜಗತ್ತಿಗೆ ಹೋಗುವುದಕ್ಕಾಗಿ ನೀವು ಮಕ್ಕಳು ಬಹಳ ದೊಡ್ಡ ಪಥ್ಯ ಮಾಡುತ್ತೀರ. ನಿಮ್ಮ ಪಥ್ಯ ಯಾವುದು? ಪಾವನ ಜಗತ್ತಿಗೆ ಹೋಗುವುದಕ್ಕಾಗಿ ನೀವು ಮಕ್ಕಳು ಬಹಳ ದೊಡ್ಡ ಪಥ್ಯ ಮಾಡುತ್ತೀರ. ನಿಮ್ಮ ಪಥ್ಯ ಯಾವುದು? ಉತ್ತರ: ಗೃಹಸ್ಥ ವ್ಯವಹಾರದಲ್ಲಿ ಕಮಲ ಪುಷ್ಪ ಸಮಾನರಾಗಿರುವುದೇ ಎಲ್ಲದಕ್ಕಿಂತ ದೊಡ್ಡ ಪಥ್ಯಯಾಗಿದೆ. ಇಡೀ ಅಪರಿಮಿತವಾದ ಹಳೆಯ ಜಗತ್ತಿನ ತ್ಯಾಗ ನಮ್ಮದು. ಒಂದು ಕಣ್ಣಿನಲ್ಲಿ ಸಿಹಿಯಾದ ಮನೆ ಇದೆ, ಮತ್ತೊಂದು ಕಣ್ಣಿನಲ್ಲಿ ಸಿಹಿಯಾದ ರಾಜಧಾನಿ. ಈ ಹಳೆಯ ಜಗತ್ತನ್ನು ನೋಡುತ್ತಿದ್ದರೂ ಸಹ ನೋಡದೇ ಇರುವುದು ಬಹಳ ದೊಡ್ಡ ಪತ್ತಿಯಾಗಿದೆ. ಈ ಪತ್ತಿಯಿಂದ ಪಾವನ ಜಗತ್ತಿಗೆ ಹೊರಟು ಹೋಗುತ್ತೀರ. ಹಾಡು: ತಾಳ್ಮೆ ವಹಿಸು ಮನಸ್ಸೇ, ತಾಳ್ಮೆ ವಹಿಸು. ಓಂ ಶಾಂತಿ. ಹಾಡನ್ನು ಕೇಳುತ್ತಿದ್ದಂತೆಯೇ ಮಕ್ಕಳ ಖುಷಿಯ ಪಾದರಸ ಏರಿಬಿಡಬೇಕು. ಏಕೆಂದರೆ ಜಗತ್ತಿನಲ್ಲಿ ದುಃಖವಂತೂ ಇದ್ದೇ ಇದೆ. ಮನುಷ್ಯ ಮಾತ್ರರು ನಾಸ್ತಿಕರೇ ಆಗಿದ್ದಾರೆ. ಅಂದರೆ ತಂದೆಯನ್ನು ತಿಳಿದುಕೊಂಡಿಲ್ಲ. ಈಗ ನೀವು ನಾಸ್ತಿಕರಿಂದ ಆಸ್ತಿಕರಾಗುತ್ತಿದ್ದೀರ. ನಮ್ಮ ಸುಖದ ದಿನ ಬರುತ್ತಿದೆ ಎಂದು ನೀವು ಮಕ್ಕಳು ಈಗ ತಿಳಿದಿದ್ದೀರ. ಎಲ್ಲಿಗೆ ನೀವು ಹೋದರೂ ಮೊಟ್ಟ ಮೊದಲು ನೀವು ತನ್ನ ಪರಿಚಯ ನೀಡಿ. ನಾವು ನಮ್ಮನ್ನು ಬ್ರಹ್ಮಕುಮಾರ ಕುಮಾರಿ ಎಂದು ಏಕೆ ಕರೆದುಕೊಳ್ಳುತ್ತೇವೆ? ಬ್ರಹ್ಮ ಪ್ರಜಾಪಿತನಾಗಿದ್ದಾರೆ, ಶಿವನ ಮಗ, ಶ್ರೇಷ್ಠಾತಿ ಶ್ರೇಷ್ಠ ಎಂದು ಆ ನಿರಾಕಾರನಿಗೆ ಹೇಳಲಾಗುತ್ತದೆ. ಬ್ರಹ್ಮ ವಿಷ್ಣು ಶಂಕರರಂತೂ ಅವರ ಮಕ್ಕಳಾಗಿದ್ದಾರೆ. ವಿಷ್ಣು ಮತ್ತು ಶಂಕರನನ್ನು ಎಂದಿಗೂ ಪ್ರಜಾಪಿತ ಎಂದು ಕರೆಯುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಇಲ್ಲಿದ್ದಾರೆ. ನೋಡಿ, ಈ ಜ್ಞಾನ ಬಿಂದುವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ. ಲಕ್ಷ್ಮೀನಾರಾಯಣ ರಾಧೆ ಕೃಷ್ಣರಿಗೆ ಪ್ರಜಾಪಿತ ಎಂದು ಹೇಳುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಎಂಬ ಹೆಸರು ಪ್ರಸಿದ್ಧವಾಗಿದೆ. ಈ ಪ್ರಜಾಪಿತ ಸಾಕಾರ ಆಗಿದ್ದಾರೆ. ಈಗ ಸ್ವರ್ಗದ ರಚಯಿತಂತೂ ಪರಮಪಿತ ಪರಮಾತ್ಮ ಶಿವನಾಗಿದ್ದಾರೆ. ಸ್ವರ್ಗದ ರಚಯಿತ ಬ್ರಹ್ಮನಲ್ಲ.
ನಿರಾಕಾರ ಪರಮಾತ್ಮನೇ ಬಂದು ಪ್ರಜಾಪಿತ ಬ್ರಹ್ಮನ ಮುಖಾಂತರ ಸ್ವರ್ಗವನ್ನು ರಚಿಸುತ್ತಾರೆ. ನಾವು ಅವರ ಮಕ್ಕಳು ಎಷ್ಟು ಮಂದಿ ಇದ್ದೇವೆ? ಆತ್ಮಗಳಂತೂ ಪರಮಪಿತ ಶಿವನ ಸಂತಾನರೇ ಆಗಿದ್ದಾರೆ. ತಿಳಿಸುವುದಕ್ಕೆ ಬಹಳ ಒಳ್ಳೆಯ ವಿಧಿ ಬೇಕು. ನಮಗೆ ಅವರು ರಾಜಯೋಗವನ್ನು ಕಲಿಸುತ್ತಾರೆ ಎಂದು ಹೇಳಿ ಬ್ರಹ್ಮನ ಮೂಲಕ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಆಗ ಮೊದಲು ಈ ಬ್ರಹ್ಮ ಕೇಳಿಸಿಕೊಳ್ಳುತ್ತಾರೆ, ಜಗದಂಬೆಯೂ ಕೇಳಿಸಿಕೊಳ್ಳುತ್ತಾರೆ. ನಾವು ಬೀಕೆ ಆಗಿದ್ದೇವೆ. 21 ಕುಲದ ಉದ್ಧಾರ ಮಾಡುವವರು, 21 ಜನ್ಮದ ಸುಖ ನೀಡುವವರು ಕನ್ಯೆಯಾಗಿದ್ದಾರೆ ಎಂಬ ಗಾಯನವೂ ಮಾಡಲಾಗುತ್ತದೆ. ನಾವು ಪರಮಪಿತ ಪರಮಾತ್ಮನಿಂದ 21 ಜನ್ಮ ಸತ್ಯುಗ ತ್ರೇತಾದಲ್ಲಿ ಸುಖ ಪಡೆಯುವ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ನಿಜವಾಗಿಯೂ ಸತ್ಯುಗ ತ್ರೇತಾದಲ್ಲಿ ಭಾರತ ಸದಾ ಸುಖಿಯಾಗಿತ್ತು, ಪವಿತ್ರತೆಯೂ ಇತ್ತು. ಅಂದ ಮೇಲೆ ಅವರು ನಮ್ಮ ಬಾಬಾ ಆಗಿದ್ದಾರೆ, ಇವರು ದಾದಾ. ಈಗ ಯಾರ ಬಳಿ ಬಹಳ ಮಕ್ಕಳಿರುತ್ತಾರೆಯೋ ಅವರಿಗಂತೂ ಯಾವುದೇ ಚಿಂತೆ ಇರುವುದಿಲ್ಲ. ಅವರಿಗೆ ಎಷ್ಟು ಮಂದಿ ಮಕ್ಕಳಿದ್ದಾರೆ. ನಮಗೆ ಬ್ರಹ್ಮನ ಮೂಲಕ ಶಿವಬಾಬಾ ರಾಜಯೋಗವನ್ನು ಕಲಿಸುತ್ತಾರೆ. ಆ ಪಾರಲೌಕಿಕ ತಂದೆಯಿಂದ ನಮಗೆ ಆಸ್ತಿ ಸಿಗುತ್ತದೆ. ಇಡೀ ಜಗತ್ತು ಪತಿತವಾಗಿದೆ. ಅದನ್ನು ಪಾವನ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ಹಳೆಯ ಜಗತ್ತನ್ನು ಬದಲಾಯಿಸುವವರು ಸ್ವರ್ಗದ ರಚಯಿತ ಆ ಸದ್ಗುರು ಸರ್ವರ ಸದ್ಗತಿದಾತನಾಗಿದ್ದಾರೆ. ಹೊಸ ಜಗತ್ತಿನಲ್ಲಿ ಲಕ್ಷ್ಮೀನಾರಾಯಣರದ್ದೇ ರಾಜ್ಯವಿರುತ್ತದೆ. ಭಾರತದಲ್ಲಿ ಯಾವ ದೇವತೆಗಳ ರಾಜ್ಯವಿತ್ತೋ ಆ ದೇವತೆಗಳೇ 84 ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ನಂತರ ವರ್ಣವನ್ನು ತಿಳಿಸಬೇಕು. ಮೊದಲೇ ಸಮಯ ತೆಗೆದುಕೊಳ್ಳಬೇಕು. ಈ ವಿಚಾರಗಳನ್ನು ಚಿತ್ತದ ಮೇಲಾಕಿಕೊಂಡು ಚೆನ್ನಾಗಿ ಕೇಳಿ, ಬುದ್ಧಿಯನ್ನು ಅಲೆದಾಡಿಸಬೇಡಿ ಎಂದು ಹೇಳಿ. ಅಣ್ಣನವರೇ, ಅಕ್ಕನವರೇ, ನೀವೆಲ್ಲರೂ ವಾಸ್ತವದಲ್ಲಿ ಶಿವನ ಸಂತಾನರಾಗಿದ್ದೀರ. ಪ್ರಜಾಪಿತ ಬ್ರಹ್ಮ ಅಂತೂ ಇಡೀ ಮನುಕುಲದ ಮುಖ್ಯಸ್ಥರಾಗಿದ್ದಾರೆ. ನಾವು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಅವರಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಯೋಗ ಬಲದಿಂದ ವಿಶ್ವದ ರಾಜ್ಯವನ್ನು ಪಡೆಯುತ್ತೇವೆ, ಬಾಹುಬಲದಿಂದಲ್ಲ. ನಾವು ಮನೆಯನ್ನು ಬಿಡುವುದಿಲ್ಲ. ನಾವಂತೂ ನಮ್ಮ ಮನೆಯಲ್ಲಿರುತ್ತೇವೆ. ಇದು ಮನುಷ್ಯರಿಂದ ದೇವತೆಯಾಗುವ ಶಾಲೆಯಾಗಿದೆ. ಮನುಷ್ಯರಂತೂ ಯಾರೂ ದೇವತೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಈ ಜಗತ್ತೇ ಪತಿತವಾಗಿದೆ. ನೀರಿನ ಗಂಗೆಯಂತೂ ಪತಿತ ಪಾವನಿಯಲ್ಲ. ಪದೇ ಪದೇ ಅದರಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ, ಪಾವನರಾಗುವುದೇ ಇಲ್ಲ. ಹಾಗೆಯೇ ರಾವಣನದ್ದು ಉದಾಹರಣೆ ಇದೆ. ಪದೇ ಪದೇ ಸುಡುತ್ತಿರುತ್ತಾರೆ, ರಾವಣ ಸಾಯುವುದಿಲ್ಲ. ಈ ರಾವಣನನ್ನುಳ್ಳ ಪೋಸ್ಟರನ್ನು ಸಹ ತೆಗೆದುಕೊಂಡು ಹೋಗಬೇಕು. ಯಾವುದಾದರೂ ಅಂತಹ ದೊಡ್ಡ ಜಾಗಕ್ಕೆ ಹೋಗುವುದಾದರೆ ಆಲ್ಬಮ್ಮನ್ನು ತೆಗೆದುಕೊಂಡು ಹೋಗಬೇಕು. ಇವರೆಲ್ಲರೂ ಮಕ್ಕಳಾಗಿದ್ದಾರೆ ನೋಡಿ. ಎಲ್ಲರೂ ಪವಿತ್ರರಾಗಿರುವ ಪ್ರತಿಜ್ಞೆ ಮಾಡಿದ್ದಾರೆ. ವಾಸ್ತವದಲ್ಲಿ ಎಲ್ಲರೂ ಬ್ರಹ್ಮನ ಮಕ್ಕಳಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಮನುಕುಲದ ಮುಖ್ಯಸ್ಥರಾದರು. ಈ ಸಮಯದಲ್ಲಿ ಪ್ರಾಕ್ಟಿಕಲ್ನಲ್ಲಿ ನಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೇವೆ. ನೀವು ಆಗಿದ್ದೀರ, ಆದರೆ ನೀವು ತಿಳಿದುಕೊಂಡಿಲ್ಲ. ಈಗ ಜಗತ್ತಿನಲ್ಲಿ ಯಾರೂ ಸತ್ಯ ಬ್ರಾಹ್ಮಣರಲ್ಲ. ಸತ್ಯ ಬ್ರಾಹ್ಮಣರಂತೂ ನಾವಾಗಿದ್ದೇವೆ. ನಾವೇ ರಾಜ್ಯವನ್ನು ಪಡೆಯುತ್ತೇವೆ. ನಂತರ ಇದು ಬ್ರಾಹ್ಮಣರ ವಂಶಾವಳಿಯಾಗಿದೆ. ಬ್ರಾಹ್ಮಣರು ಜುಟ್ಟಾಗಿದ್ದಾರೆ. ಶ್ರೀಕೃಷ್ಣ ಭಗವಂತನಲ್ಲ ಎಂಬುದನ್ನು ಮಕ್ಕಳಿಗೆ ತಿಳಿಸಿದೆ. ಅವರಂತೂ ಪೂರ್ಣ 84 ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. 84 ಜನ್ಮ ಪೂರ್ಣ ಆಗತ್ತಿದ್ದಂತೆಯೇ ಮತ್ತೆ ದೇವತೆಯಾಗಬೇಕು. ಮಾಡುವವರು ಯಾರು? ತಂದೆ ಮಾಡುತ್ತಾರೆ. ನಾವು ಅವರಿಂದ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಏಕ್ ಓಂಕಾರ್ ಎಂಬುದು ಅವರದ್ದೇ ಮಹಿಮೆಯಾಗದೆ. ಅವರು ನಿರಾಕಾರ ನಿರಹಂಕಾರಿಯಾಗಿದ್ದಾರೆ. ಅವರು ಬಂದು ಸರ್ವಿಸ್ ಮಾಡಬೇಕಾಗುತ್ತದೆ. ಪತಿತ ಜಗತ್ತು ಪತಿತ ಶರೀರದಲ್ಲಿ ಬರುತ್ತಾರೆ. ಈಗ ಅದೇ ಗೀತೆಯ ಅಧ್ಯಾಯ ಪುನರಾವೃತ್ತಿಯಾಗುತ್ತಿದೆ. ಮಹಾಭಾರಿ ಯುದ್ಧ ನಡೆದಿತ್ತು. ಎಲ್ಲರೂ ಸೊಳ್ಳೆಗಳ ಸದೃಶ್ಯವಾಗಿ ಹೋಗಿದ್ದರು. ಈಗ ಅದೇ ಸಮಯವಾಗಿದೆ. ಪರಮಪಿತ ಪರಮಾತ್ಮ ಶಿವ ಭಗವಾನುವಾಚವಿದೆ. ಅವರು ರಚಯಿತನಾಗಿದ್ದಾರೆ. ಸ್ವರ್ಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಸೃಷ್ಟಿಯನ್ನು ಸತೋಪ್ರಧಾನ ಮಾಡುವುದು ತಂದೆಯದ್ದೇ ಕರ್ತವ್ಯವಾಗಿದೆ. ನಾವು ಅವರನ್ನು ಬಾಬಾ ಬಾಬಾ ಎನ್ನುತ್ತೇವೆ. ಅವರು ಖಂಡಿತ ಬರುತ್ತಾರೆ. ಶಿವರಾತ್ರಿಯೂ ಇದೆ. ಇದರ ಅರ್ಥವನ್ನೂ ತಿಳಿಸಬೇಕು. ಪಾಯಿಂಟ್ ನೋಟ್ ಮಾಡಿಕೊಂಡು ನಂತರ ಧಾರಣೆ ಮಾಡಬೇಕು. ಪಾಯಿಂಟ್ಸ್ ಬುದ್ಧಿಯಲ್ಲಿರಬೇಕು. ಕನ್ಯೆಯರ ಬುದ್ಧಿಯಂತೂ ಚೆನ್ನಾಗಿರುತ್ತದೆ. ಕುಮಾರಿಯರ ಪಾದ ತೊಳೆಯುತ್ತಾರೆ. ಕುಮಾರ ಮತ್ತು ಕುಮಾರಿಯರು ಇಬ್ಬರೂ ಪವಿತ್ರವಾಗಿಯಂತೂ ಇದ್ದಾರೆ. ಮತ್ತೆ ಕುಮಾರಿಯ ಹೆಸರನ್ನೇಕೆ ಗಾಯನ ಮಾಡಲಾಗುತ್ತದೆ? ಏಕೆಂದರೆ 21 ಕುಲದ ಉದ್ಧಾರ ಮಾಡುವವರು ಕನ್ಯೆ ಎಂಬ ನಿಮ್ಮ ಹೆಸರು ಈಗ ಏನಿದೆ, ಆ ನಿಮ್ಮ ಮಾನ್ಯತೆ ನಡೆದು ಬಂದಿದೆ. ನಾವು ಭಾರತದ ಆತ್ಮೀಯ ಸೇವೆ ಮಾಡುತ್ತೇವೆ. ನಮ್ಮ ಉಸ್ತಾದ್ ಸಹಯೋಗಿ ಪರಮಪಿತ ಪರಮಾತ್ಮ ಶಿವನಾಗಿದ್ದಾರೆ.
ಅವರಿಂದ ನಾವು ಯೋಗ ಬಲದಿಂದ ಶಕ್ತಿ ತೆಗೆದುಕೊಳ್ಳುತ್ತೇವೆ. ಅದರಿಂದ ನಾವು 21 ಜನ್ಮದವರೆಗೂ ಸದಾ ಆರೋಗ್ಯವಂತರಾಗುತ್ತೇವೆ. ಇದು ಖಚಿತವಾಗಿದೆ. ಕಲಿಯುಗದಲ್ಲಂತೂ ಎಲ್ಲರೂ ರೋಗಿಯಾಗಿದ್ದಾರೆ. ಆಯಸ್ಸು ಕಡಿಮೆ ಇದೆ. ಸತ್ಯುಗದಲ್ಲಿ ಇಷ್ಟು ದೀರ್ಘ ಆಯಸ್ಸನ್ನುಳ್ಳವರು ಎಲ್ಲಿಂದ ಬರಬೇಕು? ಈ ರಾಜಯೋಗದಿಂದ ಇಷ್ಟು ದೀರ್ಘ ಆಯಸ್ಸುಳ್ಳವರು ಆಗತ್ತಾರೆ. ಅಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳಲಾಗುತ್ತದೆ. ಇದು ಹಳೇ ಶರೀರವಾಗಿದೆ. ಶಿವಬಾಬಾ ಅವರ ನೆನಪಿನಲ್ಲಿದ್ದು ಈ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಬೇಕು. ಬುದ್ಧಿಯಿಂದ ನಾವು ಅಪರಿಮಿತವಾದ ತ್ಯಾಗ ಮಾಡುತ್ತೇವೆ. ಬುದ್ಧಿಯೋಗದ ಆತ್ಮೀಯ ಯಾತ್ರೆ ನಮ್ಮದಾಗಿದೆ. ಆ ಶಾರೀರಿಕ ಯಾತ್ರೆಯನ್ನು ಮನುಷ್ಯರು ಕಲಿಸುತ್ತಾರೆ. ಬುದ್ಧಿಯ ಯಾತ್ರೆಯನ್ನು ತಂದೆಯ ಹೊರತಾಗಿ ಯಾರೂ ಕಲಿಸುವವರಿಲ್ಲ. ಈ ರಾಜಯೋಗವನ್ನು ಕಲಿಯುವವರೇ ಸ್ವರ್ಗದಲ್ಲಿ ಬರುತ್ತಾರೆ. ಈಗ ಮತ್ತೆ ಸಸಿಯನ್ನು ನೆಡಲಾಗುತ್ತದೆ. ನಾವೆಲ್ಲರೂ ಆ ತಂದೆಯ ಮಕ್ಕಳಾಗಿದ್ದೇವೆ. ನಾವು ಮಕ್ಕಳಿಗೆ ಶಿವಬಾಬಾ ಅವರಿಂದ ಆಸ್ತಿ ಸಿಗುತ್ತದೆ. ಈ ದಾದಾ ಸಹ ಶಿವಬಾಬಾ ಅವರಿಂದ ಆಸ್ತಿ ತೆಗೆದುಕೊಳ್ಳುತ್ತಾರೆ. ನೀವು ಸಹ ಪಾರಲೌಕಿಕ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಿ. ಇದು ದೊಡ್ಡ ಆಸ್ಪತ್ರೆಯಾಗಿದೆ. ನಾವು 21 ಜನ್ಮಕ್ಕಾಗಿ ಮತ್ತೆ ಎಂದಿಗೂ ರೋಗಿಯಾಗುವುದಿಲ್ಲ. ನಾವು ಭಾರತದ ಸತ್ಯ ಸೇವೆ ಮಾಡುತ್ತಿದ್ದೇವೆ. ಆದ್ದರಿಂದ ಶಿವಶಕ್ತಿ ಸೇನೆ ಎಂಬ ಗಾಯನವಿದೆ. ನೆನಪಿನಿಂದ ತನ್ನ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಿ. ಆಗ ಆತ್ಮ ಶುದ್ಧವಾಗುತ್ತದೆ ಮತ್ತು ಜ್ಞಾನವನ್ನು ಧಾರಣೆ ಮಾಡುವುದರಿಂದ ನೀವು ಚಕ್ರವರ್ತಿ ರಾಜರಾಗುತ್ತೀರ ಎಂದು ಈಗ ತಂದೆ ಹೇಳುತ್ತಾರೆ. ನಾವು ಪವಿತ್ರರಾದರೆ ಲಕ್ಷ್ಮಿಯನ್ನು ಅಥವಾ ನಾರಾಯಣನನ್ನು ಸಹ ವರಿಸುತ್ತೇವೆ. ಸರ್ವಗುಣ ಸಂಪನ್ನ ಸಂಪೂರ್ಣ ನಿರ್ವಿಕಾರಿ ಇಲ್ಲಿ ಆಗಲಿಲ್ಲವೆಂದರೆ ಲಕ್ಷ್ಮೀ ನಾರಾಯಣರನ್ನು ಹೇಗೆ ವರಿಸುತ್ತೀರ? ಆದ್ದರಿಂದ ಲಕ್ಷ್ಮೀ ನಾರಾಯಣರನ್ನು ವರಿಸಲು ಯೋಗ್ಯರಾಗಿದ್ದೇವೆಯೇ ಎಂದು ತನ್ನನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳಿರಿ ಎಂದು ಹೇಳಲಾಗುತ್ತದೆ. ಪೂರ್ಣ ನಷ್ಟೋಮೋಹ ಆಗಲಿಲ್ಲವೆಂದರೆ ಲಕ್ಷ್ಮಿಯನ್ನು ವರಿಸಲು ಸಾಧ್ಯವಿಲ್ಲ. ನಂತರ ಪ್ರಜೆಯಲ್ಲಿ ಹೋಗುತ್ತೀರ. ಶಿವಬಾಬಾ ಅವರು ಸಹ ಪರಮಧಾಮದಿಂದ ಬರಬೇಕಾಗುತ್ತದೆ. ಖಂಡಿತ ಪತಿತ ಜಗತ್ತಿನಲ್ಲಿ ಬಂದಾಗ ಪಾವನ ಮಾಡಿ ಕರೆದೊಯ್ಯುತ್ತಾರೆ. ಇಲ್ಲಿ ನಾವು ಬಹಳ ಪತ್ತಿಯನ್ನು ಇಟ್ಟುಕೊಳ್ಳುತ್ತೇವೆ. ನಮ್ಮ ಒಂದು ಕಣ್ಣಿನಲ್ಲಿ ಸಿಹಿಯಾದ ಮನೆ ಹಾಗೂ ಮತ್ತೊಂದರಲ್ಲಿ ಸಿಹಿ ರಾಜಧಾನಿ ಇದೆ. ನಮ್ಮ ತ್ಯಾಗ ಇಡೀ ಜಗತ್ತಿನದ್ದಾಗಿದೆ. ಮನೆ ಗೃಹಸ್ಥದಲ್ಲಿರುತ್ತೆ.
ಕಮಲ ಪುಷ್ಪ ಸಮಾನ ಪವಿತ್ರರಾಗಿರುತ್ತೇವೆ. ವಾನಪ್ರಸ್ಥ ಸ್ಥಿತಿಯಾಗಿದೆ. ಮುಕ್ತಿಧಾಮಕ್ಕಾಗಿ ಪುರುಷಾರ್ಥ ಮಾಡೋಣ ನಡೆಯಿರಿ ಎಂದು ವೃದ್ಧರು ತಿಳಿದುಕೊಳ್ಳುತ್ತಾರೆ. ಈ ಸಮಯದಲ್ಲಂತೂ ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ತಂದೆಯಿಂದ ಆಸ್ತಿ ತೆಗೆದುಕೊಳ್ಳುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ದುಃಖ ಧಾಮವನ್ನು ಮರೆತು ಹೋಗಬೇಕು. ಇದು ಬುದ್ಧಿಯಿಂದ ತ್ಯಾಗವಾಗಿದೆ. ನಾವು ಹಳೆಯ ಜಗತ್ತನ್ನು ಬುದ್ಧಿಯಿಂದ ಮರೆತು ಹೊಸ ಜಗತ್ತನ್ನು ನೆನಪು ಮಾಡುತ್ತೇವೆ. ನಂತರ ಅಂತಿಮ ಮತಿಯೇ ಗತಿಯಾಗುತ್ತದೆ. ಇದು ಎಲ್ಲದಕ್ಕಿಂತ ದೊಡ್ಡ ಗಾಡ್ ಫಾದರ್ಲಿ ಯೂನಿವರ್ಸಿಟಿಯಾಗಿದೆ. ಭಗವಾನುವಾಚ, ನಾನು ರಾಜಯೋಗವನ್ನು ಕಲಿಸಿ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತೇನೆ. ಈ ರೀತಿ ತಿಳಿಸಬೇಕು. ನಾವೇನನ್ನು ತಿಳಿಸುತ್ತೇವೆಯೋ ಅದನ್ನು ಕೇಳಿ ಎಂದು ಹೇಳಿ. ಮಧ್ಯದಲ್ಲಿ ಪ್ರಶ್ನೆಯನ್ನು ಕೇಳುವುದರಿಂದ ಆ ಪ್ರವಾಹ ಮುರಿದು ಹೋಗುತ್ತದೆ. ನಾವು ನಿಮಗೆ ಇಡೀ ಸೃಷ್ಟಿಚಕ್ರದ ರಹಸ್ಯವನ್ನು ಹೇಳುತ್ತೇವೆ. ಡ್ರಾಮಾದಲ್ಲಿ ಶಿವಬಾಬಾ ಅವರ ಪಾತ್ರವೇನಿದೆ? ಲಕ್ಷ್ಮೀನಾರಾಯಣರು ಯಾರು? ನಾವು ಎಲ್ಲರ ಜೀವನ ಕಥೆಯನ್ನು ಹೇಳುತ್ತೇವೆ. ಪ್ರತಿಯೊಬ್ಬರ ನಾಡಿಯನ್ನು ನೋಡಬೇಕು. ಆ ಸಮಯದ ವೃತ್ತಿಯನ್ನು ನೋಡಬೇಕು. ಸರಿಯಾಗಿ ಕೇಳುತ್ತಾರೆಯೋ? ಕಾದ ಹೆಂಚಾಗಿ ಕೂರುವುದಿಲ್ಲವೇ? ಇಲ್ಲಿ ಅಲ್ಲಿ ನೋಡುವುದಿಲ್ಲವೇ? ಯಾರು ಮುಂದೆ ಕೇಳಿ ತೂಗಾಡುತ್ತಾರೆ ಎಂಬುದನ್ನು ಇಲ್ಲಿ ಬಾಬಾ ಸಹ ನೋಡುತ್ತಾರೆ. ಇದು ಜ್ಞಾನ ನರ್ತನವಾಗಿದೆ. ಆ ಸ್ಕೂಲಂತೂ ಚಿಕ್ಕದಿರುತ್ತದೆ, ಯಾವುದರಿಂದ ಶಿಕ್ಷಕರು ಚೆನ್ನಾಗಿ ನೋಡಲು ಸಾಧ್ಯ ಮತ್ತು ಕ್ರಮಾನುಸಾರವಾಗಿ ಕೂರಿಸಬೇಕು. ಇಲ್ಲಂತೂ ಬಹಳವಿದ್ದಾರೆ, ಕ್ರಮಾನುಸಾರವಾಗಿ ಕೂರಿಸಲು ಸಾಧ್ಯವಿಲ್ಲ. ಅಂದ ಮೇಲೆ ಯಾರದ್ದಾದರೂ ಬುದ್ಧಿ ಎಲ್ಲಿಯೂ ಓಡುತ್ತಿಲ್ಲವೇ? ಮುಗುಳ್ನಗುತ್ತಾರ? ಖುಷಿಯ ಪಾದರಸ ಏರುತ್ತದೆಯೇ? ಗಮನದಿಂದ ಕೇಳುತ್ತಾರೆಯೇ ಎಂದು ನೋಡಬೇಕು. ದಾನವನ್ನು ಸದಾ ಪಾತ್ರರಿಗೆ ಕೊಡಬೇಕು. ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಬಾರದು. ನಾಡಿಯನ್ನು ನೋಡುವ ಬುದ್ಧಿವಂತರೂ ಆಗಬೇಕು. ಮನುಷ್ಯರಂತೂ ಹೆದರಿಕೊಳ್ಳುತ್ತಾರೆ. ಬೀಕೆಗಳ ಜಾದು ಹತ್ತದಿರಲಿ ಎಂದು ಖಾಸಾಗಿ ಸಿಂಧಿ ಜನರು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಮುಂದೆ ನೋಡುವುದೂ ಇಲ್ಲ. ನೀವು ಬ್ರಾಹ್ಮಣರೇ ತ್ರಿಕಾಲದರ್ಶಿಯಾಗತ್ತೀರ ಎಂದು ಶಿವಬಾಬಾ ತಿಳಿಸುತ್ತಾರೆ. ನಂತರ ವರ್ಣಗಳ ರಹಸ್ಯವನ್ನೂ ಸಹ ತಿಳಿದುಕೊಳ್ಳಬೇಕು. ಸೋಹಂನ ಅರ್ಥವನ್ನೂ ತಿಳಿಸಬೇಕು. ನಾವು ಆತ್ಮರೇ ಪರಮಾತ್ಮ ಎಂದು ಹೇಳುವುದು ತಪ್ಪಾಗಿದೆ. ಕೆಲವರು ನಂತರ ಬ್ರಹ್ಮ ತತ್ವವನ್ನು ಒಪ್ಪಿಕೊಳ್ಳುವವರೂ ಇದ್ದಾರೆ. ಅಹಂ ಬ್ರಹ್ಮಾಸ್ಮಿ ಎನ್ನುತ್ತಾರೆ. ಮಾಯೆಯಂತೂ ಪಂಚವಿಕಾರವಾಗಿದೆ. ನಾವು ಬ್ರಹ್ಮತತ್ವವನ್ನು ಒಪ್ಪಿಕೊಳ್ಳುತ್ತೇವೆ. ಈಗ ಬ್ರಹ್ಮವಂತೂ ಮಹಾತತ್ವವಾಗಿದೆ. ಅದು ನಮ್ಮ ನಿವಾಸ ಸ್ಥಾನವಾಗಿದೆ. ಹೇಗೆ ಹಿಂದೂಸ್ಥಾನದಲ್ಲಿರುವವರು ತನ್ನ ಧರ್ಮವನ್ನು ಹಿಂದೂ ಧರ್ಮ ಎಂದು ಬಿಡುತ್ತಾರೆಯೋ ಹಾಗೆ ಅವರು ಸಹ ಬ್ರಹ್ಮ ತತ್ವವನ್ನು ನಾನು ಬ್ರಹ್ಮ ಎಂದು ಬಿಡುತ್ತಾರೆ. ತಂದೆಯ ಮಹಿಮೆ ಬೇರೆ ಆಗಿದೆ. ಸರ್ವಗುಣ ಸಂಪನ್ನ, 16 ಕಲಾ ಸಂಪೂರ್ಣ ಎಂಬ ಮಹಿಮೆ ದೇವತೆಗಳದ್ದಾಗಿದೆ. ಆತ್ಮ ಶರೀರದ ಜೊತೆಯಲ್ಲಿರುವಾಗ ಅದರ ಮಹಿಮೆಯಾಗುತ್ತದೆ. ಆತ್ಮವೇ ಪತಿತ ಅಥವಾ ಪಾವನವಾಗುತ್ತದೆ. ಆತ್ಮಕ್ಕೆ ನಿರ್ಲೇಪ ಎನ್ನಲು ಸಾಧ್ಯವಿಲ್ಲ. ಇಷ್ಟು ಚಿಕ್ಕದಾದ ಆತ್ಮದಲ್ಲಿ 84 ಜನ್ಮಗಳ ಪಾತ್ರವಿದೆ. ಅದನ್ನು ಮತ್ತೆ ನಿರ್ಲೇಪ ಎಂದು ಹೇಗೆ ಹೇಳುವುದು? ಈಗ ಬಾಬಾ ಶಾಂತಿ ಸ್ಥಾಪನೆ ಮಾಡುತ್ತಾರೆ ಎಂದಾಗ ನೀವು ಮಕ್ಕಳು ಬಾಬಾ ಅವರಿಗೆ ಏನು ಪ್ರಶಸ್ತಿ ಕೊಡುತ್ತೀರ? ಅವರು ನಿಮಗೆ 21 ಜನ್ಮದ ಸ್ವರ್ಗದ ರಾಜಧಾನಿಯ ಪ್ರಶಸ್ತಿ ಕೊಡುತ್ತಾರೆ. ನೀವು ಬಾಬಾ ಅವರಿಗೆ ಏನು ಕೊಡುತ್ತೀರ? ಯಾರು ಎಷ್ಟು ಪ್ರಶಸ್ತಿಯನ್ನು ತಂದೆಗೆ ಕೊಡುತ್ತಾರೆಯೋ ಅಷ್ಟೇ ನಂತರ ತಂದೆಯಿಂದ ತೆಗೆದುಕೊಳ್ಳುತ್ತಾರೆ ಸಹ. ಮೊಟ್ಟ ಮೊದಲು ಇವರು ಪ್ರೈಸ್ ಕೊಟ್ಟಿದ್ದಾರೆ. ಶಿವಬಾಬಾ ಅಂತೂ ದಾತನಾಗಿದ್ದಾರೆ. ರಾಜ ಜನರು ಎಂದಿಗೂ ಕೈಯಲ್ಲಿ ಈ ರೀತಿ ತೆಗೆದುಕೊಳ್ಳುವುದಿಲ್ಲ. ಅವರಿಗೆ ಅನ್ನದಾತ ಎನ್ನಲಾಗುತ್ತದೆ. ಮನುಷ್ಯರಿಗೆ ದಾತ ಎನ್ನಲು ಸಾಧ್ಯವಿಲ್ಲ. ಭಲೆ ನೀವು ಸನ್ಯಾಸಿಗಳು ಇತ್ಯಾದಿಯರಿಗೆ ಕೊಡುತ್ತೀರ, ಆದರೆ ಪ್ರತಿಫಲವಂತೂ ಎಷ್ಟೇ ಆದರೂ ಶಿವಬಾಬಾ ದಾತ ಕೊಡುತ್ತಾರೆ. ಎಲ್ಲವನ್ನು ಈಶ್ವರ ಕೊಟ್ಟಿದ್ದಾರೆ, ಈಶ್ವರನೇ ತೆಗೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಮತ್ತೆ ಯಾರಾದರೂ ಸತ್ತರೆ ಏಕೆ ಹೇಳುತ್ತೀರ? ಆದರೆ ಅವರು ತೆಗೆದುಕೊಳ್ಳುವುದಿಲ್ಲ, ಕೊಡುವುದೂ ಇಲ್ಲ. ಅದಂತೂ ಲೌಕಿಕ ಮಾತಾಪಿತರು ಜನ್ಮ ಕೊಡುತ್ತಾರೆ. ನಂತರ ಯಾರಾದರೂ ಸತ್ತರೆ ಅವರಿಗೆ ದುಃಖವಾಗುತ್ತದೆ. ಒಂದು ವೇಳೆ ಈಶ್ವರ ಕೊಟ್ಟಿದ್ದರೆ ಅವರೇ ತೆಗೆದುಕೊಂಡಿದ್ದಾರೆ ಎಂದಾಗ ಏಕೆ ದುಃಖವಾಗಬೇಕು? ನಾನಂತೂ ಸುಖ ದುಃಖದಿಂದ ಭಿನ್ನನಾಗಿದ್ದೇನೆ ಎಂದು ಬಾಬಾ ಹೇಳುತ್ತಾರೆ. ಅಂದ ಮೇಲೆ ಈ ದಾದ ತನ್ನದೆಲ್ಲವನ್ನೂ ಕೊಟ್ಟರು. ಆದ್ದರಿಂದ ಪೂರ್ಣ ಪ್ರಶಸ್ತಿಯನ್ನೂ ತೆಗೆದುಕೊಳ್ಳುತ್ತಿದ್ದಾರೆ. ಕನ್ಯೆಯರ ಬಳಿಯಂತೂ ಏನೂ ಇಲ್ಲ. ಒಂದು ವೇಳೆ ಅವರಿಗೆ ಮಾತಾಪಿತ ಕೊಟ್ಟರೆ ನಂತರ ಶಿವಬಾಬಾ ಅವರಿಗೆ ಕೊಡಬಹುದು. ಹೇಗೆ ಮಮ್ಮ ಸಹ ಬಡವರಾಗಿದ್ದರು, ನಂತರ ನೋಡಿ ಎಷ್ಟು ತೀಕ್ಷ್ಣವಾಗಿ ಹೋದರು. ತನು ಮನ ಧನದಿಂದ ಸೇವೆ ಮಾಡುತ್ತಿದ್ದಾರೆ.
ನಾವು ಶಾಂತಿಧಾಮದ ಮುಖಾಂತರ ಸುಖಧಾಮಕ್ಕೆ ಹೋಗುತ್ತೇವೆ ಎಂದು ನೀವು ತಿಳಿದಿದ್ದೀರ. ಎಲ್ಲಿಯವರೆಗೂ ನಾವು ತಂದೆಯ ಬಳಿ ಹೋಗುವುದಿಲ್ಲವೋ ಮಾವನ ಮನೆಗೆ ಹೇಗೆ ಬರುತ್ತೇವೆ? ತವರು ಮನೆಯಲ್ಲಂತೂ ಕುಳಿತಿದ್ದೇವೆ. ಮೊದಲು ತಂದೆಯ ಬಳಿ ಹೋಗುತ್ತೇವೆ, ನಂತರ ಮಾವನ ಮನೆಗೆ ಬರುತ್ತೇವೆ. ಇದು ಶೋಕವನವಾಗಿದೆ. ಸತ್ಯಯುಗ ಅಶೋಕವನವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದಾರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ಈ ವಾನಪ್ರಸ್ಥ ಸ್ಥಿತಿಯಲ್ಲಿ ಸಿಹಿಯಾದ ಮನೆ ಮತ್ತು ಸಿಹಿಯಾದ ರಾಜಧಾನಿಯನ್ನು ನೆನಪು ಮಾಡುವ ಹೊರತು ಬುದ್ಧಿಯಿಂದ ಎಲ್ಲವನ್ನೂ ಮರೆಯಬೇಕು. ಪೂರ್ಣ ನಷ್ಟೋಮೋಹ ಆಗಬೇಕು. ಎರಡನೆಯದ್ದು, ಬುದ್ಧಿಯೋಗದಿಂದ ಅಪರಿಮಿತವಾದ ತ್ಯಾಗ ಮಾಡಿ ಆತ್ಮೀಯ ಯಾತ್ರೆ ಮಾಡಬೇಕು. ಶ್ರೀಮತದಂತೆ ಪವಿತ್ರರಾಗಿ ಭಾರತದ ಸತ್ಯ ಸೇವೆ ಮಾಡಬೇಕು. ವರದಾನ: ಶ್ರೇಷ್ಠ ಕರ್ಮರೂಪಿ ಕೊಂಬೆಯಲ್ಲಿ ನೇತಾಕಿಕೊಳ್ಳುವ ಬದಲು ಹಾರುವ ಪಕ್ಷಿಯಾಗುವಂತಹ ಹೀರೋ ಪಾತ್ರಧಾರಿ ಭವ. ಶ್ರೇಷ್ಠ ಕರ್ಮರೂಪಿ ಕೊಂಬೆಯಲ್ಲಿ ನೇತಾಕಿಕೊಳ್ಳುವ ಬದಲು ಹಾರುವ ಪಕ್ಷಿಯಾಗುವಂತಹ ಹೀರೋ ಪಾತ್ರಧಾರಿ ಭವ. ಸಂಗಮಯುಗದಲ್ಲಿ ಏನು ಶ್ರೇಷ್ಠ ಕರ್ಮವನ್ನು ಮಾಡುತ್ತೀರೋ ಈ ಶ್ರೇಷ್ಠ ಕರ್ಮ ವಜ್ರದ ಕೊಂಬೆಯಾಗಿದೆ. ಸಂಗಮಯುಗದ ಶ್ರೇಷ್ಠ ಕರ್ಮ ಹೇಗೇ ಇರಲಿ, ಆದರೆ ಶ್ರೇಷ್ಠ ಕರ್ಮದ ಬಂಧನದಲ್ಲಿಯೂ ಸಿಕ್ಕಾಕಿಕೊಳ್ಳುವುದು ಅಥವಾ ಸೀಮಿತವಾದ ಕಾಮನೆ ಇಟ್ಟುಕೊಳ್ಳುವುದು ಚಿನ್ನದ ಪಂಜರವಾಗಿದೆ. ಈ ಚಿನ್ನದ ಪಂಜರ ಅಥವಾ ವಜ್ರದ ಕೊಂಬೆಯಲ್ಲಿಯೂ ಸಹ ನೇತಾಕಿಕೊಳ್ಳಬಾರದು, ಏಕೆಂದರೆ ಬಂಧನವಂತೂ ಬಂಧನವಾಗಿದೆ. ಆದ್ದರಿಂದ ಬಾಪ್ದಾದ ಎಲ್ಲ ಹಾರುವ ಪಕ್ಷಿಗಳಿಗೆ ಸರ್ವ ಬಂಧನಗಳು ಅಂದರೆ ಸೀಮಿತತೆಗಳನ್ನು ಪಾರು ಮಾಡಿ ಹೀರೋ ಪಾತ್ರಧಾರಿಯಾಗಿ ಎಂದು ಸ್ಮೃತಿ ತರಿಸುತ್ತಾರೆ. ಸ್ಲೋಗನ್: ಒಳಗಿನ ಸ್ಥಿತಿಯ ದರ್ಪಣ ಚಹರೆಯಾಗಿದೆ. ಚಹರೆ ಎಂದಿಗೂ ಬಾಡಿರಬಾರದು, ಖುಷಿಯದ್ದಿರಬೇಕು. ಒಳಗಿನ ಸ್ಥಿತಿಯ ದರ್ಪಣ ಚಹರೆಯಾಗಿದೆ. ಚಹರೆ ಎಂದಿಗೂ ಬಾಡಿರಬಾರದು, ಖುಷಿಯದ್ದಿರಬೇಕು.
ಓಂ ಶಾಂತಿ.